ನೋಡಿ, ನಾಗಮೋಹನ್ ದಾಸ್ ಅವ್ರು ಸಾಹೇಬ್ರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಳ ಮೀಸಲಾತಿ ಬಗ್ಗೆ ಅಧ್ಯಕ್ಷ ಆಗಿದ್ದಾರೆ. ಯಾವುದು ಎಸ್ ಸಿ ಎಸ್ ಟಿಗಳೊಳಗಡೆ ಹೇಗೆ ಅವ್ರ ಪರ್ಸೆಂಟೇಜ್ ಎಷ್ಟಿದೆ ಅದ್ರ ಪ್ರಕಾರ ಕೊಡಬೇಕು, ಹೇಗೆ ಕೊಡಬೇಕು ಅಂತ ರೆಕಮೆಂಡ್ ಮಾಡಕ್ಕೆ ಅವರಿದ್ದಾರೆ. ಇನ್ಫ್ಯಾಕ್ಟ್ ಈಗ ಐವತ್ತು ಪರ್ಸೆಂಟ್ ಬಂದಿರೋದ್ರಿಂದ ಸರ್ಕಾರ ಆರು ಪರ್ಸೆಂಟ್ ಕಡಿಮೆ ಮಾಡಲೇಬೇಕು. ಹಾಗಾಗಿ ಐವತ್ತು ಪರ್ಸೆಂಟ್ ತಗೊಂಡೆ ಯಾರ್ಯಾರು ಕಡಿಮೆ ಮಾಡ್ತಾರೆ ಅದ್ ನಂತರ ಅದನ್ನು ಮಾಡ್ಬೇಕು. ಅಂದರೆ ರಿಪೋರ್ಟ್ ಕೊಡ್ಬೋದು, ಬಟ್ ಅದು ರೆಕಮೆಂಡೇಶನ್ ಕೊಡ್ಬೇಕಾದ್ರೆ ಅದನ್ನ ನೋಡ್ಕೊಂಡೇ ಕೊಡ್ಬೇಕಾಗ್ತದೆ. ಐವತ್ತು ಪರ್ಸೆಂಟ್ ಮಿತಿಗೊಳಿಸ್ಬೇಕು. ಆ ಬ್ಯಾಕ್ವರ್ಡ್ ಇದು ಎಸ್ ಸಿ ಎಸ್ ಟಿ ಕೂಡ ಅಫೆಕ್ಟ್ ಆಗ್ತದೆ. ನಾಗಮೋಹನ್ ದಾಸ್ ಅವರು ಇದು ಕೂಡ ಗಣನೆಗೆ ತಗೋಬೇಕಾಗ್ತದೆ.
ಸರ್, ಕೆಲವು ರಾಜ್ಯಗಳಲ್ಲಿ ಇದನ್ನ ಎಕ್ಸೀಡ್ ಮಾಡಿ ಆಗೋಗಿದೆ ಐವತ್ತು ಪರ್ಸೆಂಟನ್ನು.
ಈಗ ಉದಾಹರಣೆ ಆಯಿತು, ತಮಿಳ್ನಾಡು ಏನಾಗಿದೆ, ಎಕ್ಸ ಒಂದು ಎಕ್ಸೆಪ್ಷನ್ನು ಸಿಕ್ಸ್ಟಿ ನೈನ್ ಪರ್ಸೆಂಟ್ ಮಾಡಿದ್ದಾರೆ.
ತಮಿಳುನಾಡು ಉದಾಹರಣೆಗೆ ತಮಿಳುನಾಡು.
ಅದು ನೈನ್ತ್ ಶೆಡ್ಯೂಲ್ ಸೇರಿಸಿದ್ದಾರೆ. ನೈನ್ ಶೆಡ್ಯೂಲ್ ಸೇರಿಸಿದ್ರೆ ಪ್ರಶ್ನೆ ಮಾಡಂಗಿಲ್ಲ ಕೋರ್ಟ್ನಲ್ಲಿ ಅಂತ ಇದೆ. ಈಗ ಇತ್ತೀಚಿನ ಸುಪ್ರೀಂ ಕೋರ್ಟ್ ಕೂಡ ಅದನ್ನು ಕೂಡ ಕ್ವಶನ್ ಮಾಡ್ಬೋದು. Basic structure of the constitution affect ಮಾಡೋದಾದ್ರೆ ಅದನ್ನು ಕೂಡ ಪ್ರಶ್ನೆ ಮಾಡ್ಬೋದು ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಅದು ಉಳ್ಕೊಂಡಿದೆ ಅಷ್ಟೇ. ಮುಂದೆ ಯಾವುದು ಉಳಿಯೋದಿಲ್ಲ, ಐವತ್ತು ಪರ್ಸೆಂಟ್ ಯಾವುದು ನಾವು ಮಿತಿ ದಾಟಕ್ಕಾಗಲ್ಲ.
ಅದು ಪೆಂಡಿಂಗ್, ಇನ್ನು ಪೆಂಡಿಂಗ್ ಇದೆ ಅದು.
ಸರ್, ಇದನ್ನು ಇಂಪ್ಲಿಮೆಂಟ್ ಮಾಡಿದ್ರೆ
ಅಲ್ಲ, ತಮಿಳ್ನಾಡಲ್ಲಿ ತಮಿಳ್ನಾಡು ಅರವತ್ತೊಂಬತ್ತು ಪರ್ಸೆಂಟ್ ಇದೆಯಲ್ಲ, ಅದನ್ನ ಸುಪ್ರೀಂ ಕೋರ್ಟ್ಗೆ ಹೋಗಿತ್ತು. ಆ ಸುಪ್ರೀಂ ಕೋರ್ಟ್ ಏನ್ ಮಾಡ್ಬಿಟ್ರು, ತಮಿಳ್ನಾಡಲ್ಲೇ ನೀವು ಸರ್ವೆ ಮಾಡ್ಕೊಳ್ಳಿ ಅಂತ ವಾಪಸ್ ಹಾಕ್ಬಿಟ್ರು.
ಇನ್ನೇ ಪೆಂಡಿಂಗ್ ಇದೆ.
ಅವ್ರು ಸತ್ತೋಗ್ಬಿಟ್ರು, ಪಿಟಿಷನ್ ಹಾಕ್ತಾರ. ಈಗ ಯಾರು ಕೇಳೋಲ್ಲ, ಎಲ್ಲ ಪೆಂಡಿಂಗ್ ಇದೆ ಅಷ್ಟೇ, ಅದು ಅದು ಸೆಟ್ಲ್ ಆಗಿಲ್ಲ.
ಇವಾಗ ಸಂಚಿ ಸಚಿವ ಸಂಪುಟ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಕೊಡಬೇಕು ಅಂತ ನಿರ್ಣಯ ತಗೊಂಡ್ರೆ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಲ್ವಾ?
ಅಲ್ಲಲ್ಲ, ನಾಳೆ ಕೆ ಐ ಟಿನಲ್ಲಿ ಐವತ್ತಾರು ಪರ್ಸೆಂಟ್ ಮಾಡಿದ್ರೆ ವಜಾ ಮಾಡಿದ್ದಾರೆ ಹೋದ ತಿಂಗಳಲ್ಲಿ. ಹೆಂಗ್ ಬರುತ್ತೆ? ಕಂಟೆಂಪ್ಟ್ ಕೊಡಲ್ಲ.
ಅಲ್ಲ, ಅವರ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಲ್ಲ.
ಸರ್, ಇವಾಗ ನೇಕಾರ ಸಮಾಜದವರು ಅವ್ರದ್ದೇ ಆದ ಒಂದು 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 ಸೆಕೆಂಡ್,
ಅಲ್ಲ, ಒಂದು ನಿಮಿಷ ಇರಮ್ಮ, ಒಂದು ಒಂದು ನಿಮಿಷ. ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ
ಕಂಟೆಂಪ್ಟ್ ಕೋರ್ಟ್ ಆಗತ್ತೆ, ಮಾಡಿದ್ರೆ ಮುಂದಿನ ಮಾಡಿದ್ರೆ ಆಗತ್ತೆ.
ಸಾರಿ ಸಾರಿ ಸರ್, ಇವಾಗ ನೇಕಾರ ಸಮಾಜದವರು ಅವ್ರದ್ದೇ ಆದ ಒಂದು ಆ್ಯಪ್ ರೆಡಿ ಮಾಡಿಕೊಂಡು, ಅದು ಆ್ಯಪ್ ಕರೆಕ್ಟಾಗೇ ಬರುತ್ತೆ ಆಧಾರ್ ಕಾರ್ಡ್ ಮೇಲೆ, ಆ ಥರ ಟ್ಯಾಗ್ ಮೇಲೆ ಆ ಥರ ಮಾಡಿಕೊಂಡು ಅವರು ಸಮೀಕ್ಷೆ ಮಾಡಿಸ್ತಾ ಇದ್ದಾರೆ. ಯಾಕೆ ನೀವು ಅದನ್ನು ನೋಡ್ಬೋದಲ್ಲ?
ಇಲ್ಲ, ಈಗಾಗಲೇ ನಮ್ಮ ಒಕ್ಕಲು ಸಂಘದವರು ಕೂಡ ಇದಕ್ಕೊಂದು ಆ್ಯಪ್ ಮಾಡಿಸಿದ್ದಾರೆ.
ಹಾಂ.
ಅದನ್ನು ಮಾಡಿ ಅದನ್ನು ಆ ಆ್ಯಪ್ ಆಧಾರಿತ ಒಂದು ರಿಪೋರ್ಟ್ ತಯಾರು ಬೇಕಾದ್ರೆ ಅದು ಕೂಡ ತಯಾರಿ ನಡೀತಾ ಇದೆ. ನಮ್ಮ ಅಶೋಕ್ ಅವರು.
ಈಗ ಈಗ ನಾನು ಅಶೋಕ್ ಗೌಡ ಅಂತ ಹೇಳಿ, ಈಗ ಎಷ್ಟು ಅವೈಜ್ಞಾನಿಕ ಇದೆ ಅಂತ ಹೇಳಿದ್ರೆ, ಮೊನ್ನೆ ನಾನು ಮತ್ತು ನಮ್ಮ ಇನ್ನೊಬ್ಬರು ಸದಸ್ಯರಾಗಿರ್ತಕ್ಕಂಥ ರಾಮಚಂದ್ರ ಅವರು ನೋಡ್ತಾ ಇದ್ವಿ. ಎಸ್ ಸಿಗಳಲ್ಲಿರ್ತಕ್ಕಂಥ ನೂರ ಒಂದು ಜಾತಿ, ನಲವತ್ತ ಎಂಟು ಎಸ್ ಎಸ್ ಸಿ ಎಸ್ ಟಿನಲ್ಲಿ ನಲವತ್ತೊಂಬತ್ತು ಜಾತಿ. ಆ ಅದನ್ನೇನು ಮಾಡಿದ್ದಾರೆ ಅಂದರೆ ಐವತ್ತೆಂಟು ಜಾತಿ ಅಂತ ತೋರಿಸ್ತಾರೆ ಎಸ್ ಟಿನಲ್ಲಿ. ಆಮೇಲೆ ಎಸ್ ಸಿನಲ್ಲಿ ನೂರ ಎಪ್ಪತ್ತೊಂಬತ್ತು ಜಾತಿ ಅಂತ ತೋರಿಸ್ತಾರೆ. ಓಲಿ ಹತ್ಲ ಕಡೆ ಏನೋ ಬೈ ಇದೆ ಇದಾಗಿದೆ ಅಂತ ಹೇಳಿದ್ರೆ, ನಾವು ಎರಡ್ ಸಾವಿರದ ಹನ್ನೊಂದರಲ್ಲಿ ಜಾತಿದು ನಂಬರ್ ಬಂದಿತ್ತು, ನಿಮ್ಗೆಲ್ಲ ಗೊತ್ತಿದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಒಕ್ಕಲಿಗರು ಎಷ್ಟು ಅಂತ ಹೇಳಿದ್ರು, ಅಂದ್ರೆ ರಿಲೀಸ್ ಆಗಿರಲಿಲ್ಲ. ಎಸ್ ಸಿದ್ ಮಾತ್ರ ರಿಲೀಸ್ ಆಗಿತ್ತು. ಅಂದ್ರೆ ಒಂದ್ ಕಡೆ ನೀವು ಆರ್ ಟಿ I ಹಾಕಿದ್ರೆ ಸಿಗುತ್ತೆ.
ನೂರ ಒಂದಿತ್ತು, ನೂರ ಒಂದಿತ್ತು, ನೂರ
ನೂರ ಒಂದ್ ಅಲ್ಲಲ್ಲ ಅಣ್ಣ, ನೂರ ಒಂದರಲ್ಲಿ ಯಾವುದೋ ಒಂದು ಜಾತಿ ಹೆಸರು ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ, ಜಾತಿಗಳ ಹೆಸರು ಸುಮ್ಮನೆ ಒಂದು ಯಾವ್ದಾದ್ರು ಒಂದು ನೀವೇ ಅನ್ಕೊಳ್ಳಿ, ಯಾರೋ ಒಬ್ರು ಒಂದು ಜಾತಿ ಅಂತ. ಆ ಜಾತಿ ಎ ಎಸ್ ಸಿನಲ್ಲಿ ಇರ್ತಕ್ಕಂಥದ್ದು ನಂಬರು ಮೂರ್ ಸಾವಿರದ ಆರ್ನೂರ ಇಪ್ಪತ್ತೊಂದಿದ್ರೆ ಇವರು ಯಾರೋ ನಮ್ಮ ಈ ಜಾತಿ ಸಮೀಕ್ಷೆ ರಿಪೋರ್ಟ್ ಕೊಟ್ಟಂಥವ್ರು ಕಾಂತರಾಜ ಆಯೋಗದವರು ಅದನ್ನ ಆರ್ ಸಾವಿರದ ಎಂಟುನೂರು ಅಂತ ತೋರಿಸ್ತಾರೆ. ಎಲ್ಲ ಜಾತಿನಲ್ಲೂ ನೂರ ಒಂದು ಜಾತಿಗೆ ನಂಬರ್ ಜಾಸ್ತಿ ತೋರಿಸಿದ್ದಾರೆ ಅಥವಾ ಕಡಿಮೆ ತೋರಿಸಿದ್ದಾರೆ. ಅಂದ್ರೆ ಅಷ್ಟು ಬೇಜವಾಬ್ದಾರಿತನ. ಮುಸ್ಲಿಮ್ಸ್ದು ಜಾತಿ ಕಡೆ ಜಾಸ್ತಿ ಕಡಿಮೆ ಮಾಡಿದ್ದಾರೆ, ಕ್ರಿಶ್ಚಿಯನ್ಸ್ದು ಎರಡು ಲಕ್ಷ ಕಡಿಮೆ ಮಾಡಿದ್ದಾರೆ, ಬೌದ್ಧರು ಬೌದ್ಧಿಸಂ ಹುಟ್ಟಿದ್ದೇನೆ ಈ ಏನು ನಮ್ಮ ಅವತ್ತು ಸನಾತನದಲ್ಲಿ ಈ ಮೇಲು ಕೀಳು ಅಂತಿತ್ತು ಅದನ್ನ ಆಚೆ ಬರಲಿಕ್ಕೆ ಜೈನಿಸಂ ಹುಟ್ಟಿದ್ದು ಅಷ್ಟೇನೆ. ಜೈನಿಸಂನಲ್ಲಿ ನೀವು ಆರು ಜಾತಿ ತೋರಿಸ್ತಾರೆ, ಬುದ್ಧಿಸಂನಲ್ಲಿ ಎರಡು ಜಾತಿ ತೋರಿಸ್ತಾರೆ, ಜೈನಿಸಂನಲ್ಲಿ ಆರು ಜಾತಿ. ನಾವು ಯಾವತ್ತು ಇಲ್ಲಿವರೆಗೂ ನಾನು ಎಷ್ಟು ಲಿಟ್ರೇಚರ್ ಓದಿದ್ದೀನಿ ಎಲ್ಲೂ ನಾನು first of all ethnic religions ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ಎಲ್ಲೆಲ್ಲಿ ಯಾವ್ಯಾವ ರಿಲಿಜನ್ ಇತ್ತು, ಹೆಂಗೆ ಹುಟ್ಟಿತು ರಿಲಿಜನ್ಸು, ಅದಕ್ಕೆ ಯಾರು ಮುಖ್ಯ ಗ್ರಂಥ ಏನು ಅಂತ ಹೇಳಿ ಯಾವ ಸಿದ್ಧಿಸ್ ಬಗ್ಗೆನೂ ಓದ್ಕೊಂಡಿದ್ದೀನಿ. ಎಲ್ಲೂ ನಾನು ಓಡೇ ಓದೇ ಇರಲಿಲ್ಲ ಜೈನಿಸಮಲ್ಲಿ ಆರು ಜಾತಿ ಇರೋದು, ಆರು ಜಾತಿ ಅಂತ ತೋರಿಸ್ತಾರೆ. ಇಷ್ಟೊಂದು ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಏನಾದ್ರು ಉಳ್ಕೊಂಡಿದ್ಯಾ? ಹನ್ನೆರಡನೇ ತಾರೀಕು ನೀವು ಕ್ಯಾಬಿನೆಟ್ ಕರಿತೀರಾ, ಅದರಲ್ಲಿ ಏನು ಸಾಧನೆ ಮಾಡಿ ಕೊಟ್ಟಿರೋದೇನು? ಸಾಧನೆ ಮಾಡಿ ಹೊರಟಿರೋದು ಕೇವಲ ಸ್ವಜಾತಿಗೆ ಮಾತ್ರ ಪಕ್ಷಪಾತ ಮಾಡ್ಲಿಕ್ಕೆ ಹೊರಟಿದಾರಾ? ನಮ್ಮ ಪ್ರಶ್ನೆ ಮುಖ್ಯಮಂತ್ರಿಗಳಿಗೆ. ಕ್ಯಾಬಿನೆಟ್ನಲ್ಲಿ ಮಾತ್ರ ನೀವು ಸಚಿವರುಗಳು ಮಾತ್ರ ಓದ್ಕೊಂಡ್ ಬಂದ್ಬಿಡಿ ಅಂದ್ರೆ ಅರ್ಥ, ಸಚಿವರುಗಳು ಆಯ್ತು ಮೂವತ್ನಾಲ್ಕು ಜನ ಸಚಿವರಿದ್ದಾರೆ, ಅವ್ರದ್ದೇನೋ ಒಂದು ಇನ್ಪುಟ್ ಕೊಡ್ತಾರೆ ಅಂತ ಅನ್ಕೊಳ್ಳಿ, ಬೇರೆಯವ್ರದ್ದು ಇನ್ಪುಟ್ ಏನಾಗ್ಬೇಕು ಅಲ್ಲಿಗೆ? ಸಮಾಜದ ಇನ್ಪುಟ್ ಯಾವತ್ತು ತಗೊಂಡ್ರಿ ನೀವು? ಎರಡ್ ಸಾವಿರದ ಹದಿನೈದರಲ್ಲಿ ಸಮೀಕ್ಷೆ ಆಯ್ತಲ್ಲ, ಸಮಾಜದ ಇನ್ಪುಟ್, ತಾವುಗಳೆಲ್ಲ ಸಮಾಜದ ಮಧ್ಯದಲ್ಲಿ ಕೆಲಸ ಮಾಡ್ತೀರಾ, ನಾವೆಲ್ಲ ಸಮಾಜದ ಮಧ್ಯದಲ್ಲಿ ಕೆಲಸ ಮಾಡ್ತೀವಿ, ಸಮಾಜದ ಒಂದು ಇನ್ಪುಟ್ ತಗೊಂಡ್ರ? ಇದು ಮುಖ್ಯಮಂತ್ರಿಗಳು ಉತ್ತರಿಸ್ಬೇಕು. ಎಸ್ ಸಿಗಳ ಬಗ್ಗೆ ಇನ್ನೂ ಒಂದು ನಾಗಮೋಹನ್ ದಾಸ್ ಬಗ್ಗೆ ಕೇಳಿದ್ರಿ ಇಲ್ಲಿ ಅಣ್ಣವರು. ನಾಗಮೋಹನ್ ದಾಸ್ ಸಮಿತಿ ಬಗ್ಗೆ ಅವ್ರಿಗೆ ಎಸ್ ಸಿಗಳ ಮನೆಗಳಿಗೆ ಇವತ್ತಿಗೂ ಬೆಂಗಳೂರಿನಲ್ಲಿ ಮೂವತ್ತು ಪರ್ಸೆಂಟ್ ಸಮೀಕ್ಷೆ ಆಗಿಲ್ಲ. ಯಾಕಂದ್ರೆ ನಾವು ಕಚೇರಿನಲ್ಲಿ ಅಥವಾ ಬೇರೆ ಕಡೆ ನೋಡ್ತಾ ಇರ್ತೀವಿ, ಮೂವತ್ತು ಪರ್ಸೆಂಟ್ ಸಮೀಕ್ಷೆ ಆಗಿಲ್ಲ ಅಂದ್ರೆ ಅರ್ಥ ಏನು? ಅಟ್ಲೀಸ್ಟ್ ನೀವು ಒಂದು ಮನವಿ ಏನ್ ಮಾಡ್ಕೊಂಡ್ರಿ ಅವತ್ತು, ಎಲ್ಲ ಕಡೆ ಪೋಸ್ಟ್ಗಳೇನು ಬಿತ್ತು, ಅಟ್ಲೀಸ್ಟ್ ನೀವು ಅವ್ರನ್ನ ಕರೆದು ನೋಡೋಣ ನೀವು ಬನ್ನಿ, ಇಂತಿಷ್ಟು ದಿವಸದೊಳಗಡೆ ಬನ್ನಿ ಅಂದ್ರೆ ಅರ್ಥ ಏನು ಅಂದ್ರೆ, ನಾಗಮೋಹನ್ ದಾಸ್ ಸಮಿತಿಯೂ ಸಹ ಸಿದ್ದರಾಮಯ್ಯನ ನೇತೃತ್ವದಲ್ಲಿ ಆಗೋದು ಅವೈಜ್ಞಾನಿಕ ಆಗಬಹುದು ಅನ್ನೋ ಸ ನಮಗೆ ಗುಮಾನಿ ಬರ್ತಾ ಇದೆ. ಅವೈಜ್ಞಾನಿಕ ಆಗಬಹುದು ಅಂತ,
ಗುಮಾನಿ ಬಿಡಿ, ಆಗಿದೆ ಬಿಡಿ, ನೂರು ಕೋಟಿ ರೂಪಾಯಿ ವೇಸ್ಟ್ ಅದನ್ನು.
ಅದೇ ಅದಕ್ಕೆ ಆಗಬಹುದು ಅಂತ ನಮ್ಮ ಗುಮಾನಿ ಬರ್ತಾ ಇದೆ, ಅಷ್ಟಿದೆ.
ಈಗ ಈಗ ನಿಮ್ದು ಅವ್ರ ಕತೆ ಬೇರೆ. ನಿಮ್ದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.